ನಮಸ್ಕಾರ ನಮ್ಮೆಲ್ಲ ರೈತ ಬಂದವ್ರಿಗೂ ಹಾಗೂ ನಮ್ಮೆಲ್ಲ ವೀಕ್ಷಕ ಬಂದವ್ರಿಗೆ. ಇವತ್ತಿನ ಈ ವಿಡಿಯೋದಾಗ ಏನಪ್ಪಾ ಅಂತಂದ್ರೆ ರೈತರಿಗೆ ಒಂದು ಭಾಳ ಅಂದ್ರೆ ಭಾಳ ಅನುಕೂಲ ಆಗುವಂಥ ಒಂದು ವಿಷಯದ ಬಗ್ಗೆ ಮಾತಾಡ್ತೀನಿ. ಅಂದ್ರೆ ನೀವು ಇದನ್ನು ಪೂರ್ತಿ ವಿಡಿಯೋ ನೋಡಿದ್ರಂತಂದ್ರೆ ನಿಮ್ಮ ಟೆನ್ಷನು ಪೂರ ಕ್ಲಿಯರ್ ಆಗುತ್ತೆ. ಯಾಕಂದ್ರೆ ಪ್ರತಿಯೊಬ್ಬ ರೈತರಿಗೆ ಇರುವಂಥ ಟೆನ್ಷನ್ ಏನಪ್ಪಾ ಅಂತಂದ್ರೆ ಯಾವತ್ತಲೂ ನಿಮ್ಮ ಬಾಜು ಹೊಲ್ದಾರ ನಿಮ್ಗೆ ಜಾಸ್ತಿ ಟಾರ್ಚರ್ ಇರ್ತೈತಿ. ಅಂದ್ರೆ ಹೊಲ್ದಾಗ ಏನಾಗಿರ್ತೈತಿ ಅಂತಂದ್ರೆ ನಿಮ್ದು 4 ಎಕರೆ ಇರ್ತೈತಿ, ನಿಮ್ಗೆ ಇಲ್ಲ ನಂದು 3.5 ಎಕರೆ ಹೊಲಾನ ಐತಿ, ಬಾಜು ಹೊಲ್ದವ ಒತ್ತುವರಿ ಮಾಡ್ಕೊಂಡು ಇಲ್ಲಿ ಮಠ ಬಿತ್ತಾಕತ್ತಾನ ಅಂತಂದು ಹೇಳ್ಬೋದು. ಇಲ್ಲ ಅಂದ್ರೆ ನಿಮ್ಗೆ ಹದ್ದಿನ ಕಲ್ಲು ಹದ್ದಿಂದ ಸಮಸ್ಯೆ ಬಂದು ಅವ್ರಿಗೆ ನಿಮ್ಗೆ ಅವ ಬಂದು ನಿಮ್ಮ ಹೊಲದಾಗ ಬಿತ್ತನೆಯನ್ನ ಮಾಡ್ತಿರ್ಬೋದು. ಅಂಥ ಸಮಯದೊಳಗೆ ಒಂದು ಆ್ಯಪನ್ನು ನೀವು ಯೂಸ್ ಮಾಡ್ಕೊಂಡು ನಿಮ್ಮ ಹೊಲ ಎಷ್ಟೈತೆ ಅನ್ನೋದು ಕರೆಕ್ಟಾಗಿ ಒಂದು ಗುಂಟೆ ಕೂಡ ಹೆಚ್ಚು ಕಡಿಮೆ ಆಗಲ್ಲ. ಹೆಚ್ಚು ಕಡಿಮೆ ಅದ್ರ ಏನು ಇದನ್ನ ಟೆನ್ಷನ್ ತೊಗೊಳಕ್ ಹೋಗ್ಬಿಡ್ರಿ. ನಾನು ಹೇಳುವಂಥ ಒಂದು ಆ್ಯಪ್ ಅಂದ್ರೆ ಅದು ಏರಿಯಾ ಮೆಜರ್ಮೆಂಟ್ ಅಂದ್ರೆ ಅದು ನಮ್ಮ ಹೊಲದ ಜಮೀನಿಗೆ ಅಳತಿಗೆ ಸಂಬಂಧಪಟ್ಟಂಗೆ. ಅಂದ್ರೆ ನಾವೆಲ್ಲ ಇಷ್ಟು ವರ್ಷಲಿದ್ದ ನಾವೆಲ್ಲ ಇದನ್ನ ಕೆಲಸ ಮಾಡಾಕತ್ತೀರ. ಅಂದ್ರೆ ಈ ಕೆಲಸ ಮಾಡ್ಬೇಕಾದ್ರೆ ನಮಗೆ ಪ್ರತಿಯೊಬ್ಬರು ರೈತರು ನಮ್ಮ ಹೊಲ ಇಷ್ಟ ಐತೆ ಅಂತಂದು ಹೇಳ್ತಾರೆ. ಒಮ್ಮೊಮ್ಮೆ 4 ಎಕರೆ ಹೇಳಿರ್ತಾರೆ, ಒಮ್ಮೆ 3.5 ಎಕರೆನೇ ಬರ್ತೈತಿ, ಒಮ್ಮೊಮ್ಮೆ 4 ಎಕರೆ ಹೇಳಿರ್ತಾರೆ, 5 ಎಕರೆ ಹೊಲನೂ ಇರ್ತೈತಿ. ಇಂಥ ಸಂದರ್ಭದೊಳಗೆ ನಾವು ಈ ಒಂದು ಆ್ಯಪನ್ನು ಯೂಸ್ ಮಾಡ್ಕೊಂತೀವಿ. ಅಂದ್ರೆ ಅದು ಯಾವ ಆ್ಯಪ್ ಅಂತಂದ್ರೆ ಏರಿಯಾ ಮೆಜರ್ಮೆಂಟ್ ಅಂತಂದು ಬರ್ತಾ ನಾನು ಅದು ನಿಮಗೆ ತೋರಿಸ್ತೀನಿ. ಅಂದ್ರೆ ಫ್ರೀ ಒಳಗೆ ಇರ್ತದೆ. GPS on ಮಾಡಿಕೊಂಡು ನೀವು ಇದನ್ನು ಮಾಡಿದ್ರೆ ಸಾಕು. ಅದನ್ನು ಬಳಕೆಯನ್ನು ಹೆಂಗೆ ಮಾಡ್ಬೋದು ಏನಂತಂದು ಹೇಳ್ತೀನಿ. ಅಂದ್ರೆ ಇದನ್ನು ನೀವು ಬಳಕೆ ಮಾಡಿಕೊಂಡು ನೀವು ಇದನ್ನು ಮಾಡೋದ್ರಿಂದ ನಿಮ್ಮ ಅಕ್ಯುರೇಟಾಗಿ ನಿಮ್ಮ ಜಮೀನು ಎಷ್ಟೈತಪ್ಪ, ಒಂದು ಗುಂಟೆ ಸಹ ಹೆಚ್ಚು ಕಡಿಮೆ ಆಗ್ಲಾರ್ದಂಗೆ ನಿಮ್ಮ ಹೊಲಾನ ನೀವು ಸರ್ವೆ ಮಾಡ್ಕೋಬೋದು. ಅಂದ್ರೆ ನೀವು ಏನರ ಸರ್ವೇರ್ನ ಕರೆಸ್ಬೇಕು ಮಾಡ್ಬೇಕಂತಂದಾಗ ನೀವು ಅದನ್ನು ಅಪ್ಲಿಕೇಶನ್ ಗೌರ್ಮೆಂಟಿಗೆ ಅಪ್ಲಿಕೇಶನ್ ಸರ್ವೆ ಇದೆ ಡಿಪಾರ್ಟ್ಮೆಂಟಿಗೆ ಅಪ್ಲಿಕೇಶನ್ ಕೊಟ್ಟು ಇದನ್ನು ಮಾಡೋ ಮಟ್ಟ ಅಂದ್ರೆ ಒಂದು ವರ್ಷ ಆಗುತ್ತೆ. ಆಮೇಲೆ ಅವ್ರು ಬಂದು ಸರ್ವೆ ಮಾಡಿ ಇದನ್ನು ಮಾಡೋ ಮಟ್ಟ ಅಂತ ಅಲ್ಲಿ ಮಟ್ಟ ನಿಮ್ಗೆ ಒಂದು ಸ್ವಲ್ಪ ಟೆನ್ಷನ್ ಇರ್ತೈತಿ. ಅದ್ರ ಬದಲಿ ನೀವು ಸರ್ವೇರ್ಗೆ ಕೊಡೋಕಿನ್ನ ಮುಂಚೆ ನಮ್ಮ ಹೊಲ ನಮ್ಗೆ ಎಷ್ಟೈತೆ ಅನ್ನೋದು ನಿಮಗೆ ಗೊತ್ತಾಗ್ಬೇಕಂತಂದಾಗ ಈ ಆ್ಯಪನ್ನು ನೀವು ಬಳಸ್ಕೊಂಡು ಹೊಲ ನಿಮ್ಮದು ಒಂದು ಸರಿ ಅದನ್ನು ಆ್ಯಪನ್ನು ಆನ್ ಮಾಡ್ಕೊಂಡು ಮ್ಯಾನುವಲ್ ಆಗಿ ನೀವು ರೌಂಡ್ ಹೊಡ್ಕೊಂಡು ಬಂದ್ರಂತಂದ್ರೆ ನಿಮ್ಮ ಹೊಲ ಅಕ್ಯುರೇಟ್ ಆಗಿ ಗೊತ್ತಾಗ್ಬಿಡ್ತೈತಿ ಎಷ್ಟೈತಿ ಏನಂತ ಅನ್ನೋದು. ಅಂದ್ರೆ ಬಾಜು ಹೊಲದವ ಎಷ್ಟು ನಿಮ್ಮದು ಹೊಲನ ಬಳಕೆ ಮಾಡಾಕತ್ತಾನ, ನಮ್ಮ ಹೊಲ ಎಷ್ಟೈತಿ, ಏನು ನಮ್ಮ ಹೊಲ ಅವ್ರ ಇದ್ರಾಗ ಹೋಗೈತಿ ಏನು ಅನ್ನೋದು ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಅಂದ್ರೆ ಈ ಇಂಥ ಸಂದರ್ಭದೊಳಗೆ ನೀವು ಇದನ್ನು ಒಂದ್ಸರಿ GPSನ ಕರೆಕ್ಟಾಗಿ ನೋಡಿಕೊಂಡು ಆಮೇಲೆ ನೀವು ಸರ್ವೇರ್ ಕೊಟ್ಟು ಇದನ್ನು ಮಾಡ್ಕೋಬೋದು. ಅಂದ್ರೆ ಈಗ ನಿಮ್ಮ ಹೊಲ ಏನೈತಿ 4 ಎಕರೆ ಇರ್ತೈತಿ, 3 ಎಕರೆ ಬರಾಕತ್ತೈತಪ್ಪ ನಮಗೆ GPS ನೀವು ಹಾಕಿದ ಮೇಲೆ 3 ಎಕರೆ ಬರಾಕತ್ತೈತೆ ಅಂತಂದ್ರೆ ಯಾವ ಹೊಲದವ ನಿಮ್ಮ ಹೊಲಾನ ತಿನ್ನಾಕತ್ತಾನ ಅನ್ನೋದು ಕೂಡ ಈ ಆ್ಯಪ್ ಒಳಗಡೆ ಗೊತ್ತಾಗ್ಬಿಡ್ತೈತಿ. ಅಂದ್ರೆ ಬಾಜು ಹೊಲದವ ಅವಂದು 2 ಎಕರೆ ಇತ್ತಂತಂದ್ರೆ ನಿಮ್ದು 1 ಎಕರೆ ತಿನ್ನಾಕತ್ತಾನ ಅಂತಂದ್ರೆ ಹೇಳಿದ್ರೆ ನಿಮ್ಮ ಹೊಲ ನೀವು GPS ಮಾಡಿದ್ರೆ ಅಂದ್ರೆ ನಿಮ್ಗೆ ಗೊತ್ತಾಗ್ಬಿಡ್ತೈತಿ. ಹೊಳ್ಳಿ ನಿಮ್ಗೆ ಅಷ್ಟೇ ಡೌಟ್ ಇತ್ತಂತಂದ್ರೆ ಬಾಜು ಹೊಲದೊಂದು ಒಂದ್ಸಾರಿ ನೀವು ಹೋಗಿ GPS ಮಾಡಿದ್ರಂತಂದ್ರೆ ಅವ್ರ ಹೊಲನೂ ನಿಮ್ಗೆ ಅಕ್ಯುರೇಟ್ ಆಗಿ ಗೊತ್ತಾಗ್ಬಿಡುತ್ತೆ. ಅಂದ್ರೆ ನಿಮ್ಮ ಹೊಲನ ಯಾರು ತಿನ್ನಾಕತ್ತಾರ ಏನು ಮಾಡಾಕತ್ತಾರ ಅನ್ನೋದು ಕೂಡ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗ್ಬಿಡ್ತೈತಿ. ಅಂದ್ರೆ ಇದರಿಂದ ಏನಾಗತ್ತೆ ಅಂತಂದ್ರೆ ನಿಮ್ಗೆ ಒಂದು ಸಮಸ್ಯೆನೇ ಬರಂಗಿಲ್ಲ. ಯಾಕಂದ್ರೆ ರೈತರಿಗೆ ಭಾಳ ಅಂದ್ರೆ ಭಾಳ ಟೆನ್ಷನ್ ಏನು ಹೊರೆ ಅಂತಂದ್ರೆ ಈ ಹೊಲದ ಸಮಸ್ಯೆನೇ ಭಾಳ ಇರ್ತೈತಿ. ಯಾಕಂದ್ರೆ ಮುಂಜಾನೆ ದಡ ಸಂಜೆ ಮಟ್ಟ ನೀವೆಲ್ಲ ಕೆಲಸ ಮಾಡಿರ್ತೀರಿ, ರಾತ್ರಿ ಆದ ಹುಟ್ಲೇನ ಇವ್ರದ್ದೊಂದು ಟೆನ್ಷನ್ ಅದೇ ಇದ್ರ ವಿಚಾರದೊಳಗೆ ವಿಚಾರ ಮಾಡೋದಾಗತ್ತೆ. ಹೀಗಾಗಿ ನೀವು ಏನು ಮಾಡ್ತೀರಂದ್ರೆ ನಾ ಈ ಆ್ಯಪಿನ ಬಗ್ಗೆ ಹೇಳ್ತೀನಿ, ಇದನ್ನು ಹೆಂಗೆ ಬಳಕೆ ಮಾಡೋದು ಏನಂತಂದು ಕೂಡ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಆ ಆ್ಯಪನ್ನು ಬಳಕೆ ಮಾಡಿಕೊಂಡು ನಿಮ್ಮ ಹೊಲನ ನೀವು ಅಳತಿ ಮಾಡ್ಕೋಬೋದು. ಅಂದ್ರೆ ಸರ್ವೇರಿಗೆ ಕರ್ಸೋಕ್ಕಿಂತ ಮುಂಚೆ ನಿಮ್ಮ ಹೊಲನ ನೀವು ಅಳತಿ ಮಾಡ್ಕೋರಿ. ಅಂದ್ರೆ ಎಷ್ಟು ಹೊಲ ಬರಾಕತೈತಿ ಏನಂತಂದು, ಬಾಜು ಹೊಲದವ್ರು ಎಷ್ಟು ತೊಗೊಳಕತ್ತಾರ, ಯಾರು ಎಷ್ಟು ಹೊಲ ತಿನ್ನಾಕತ್ತಾರ ಅನ್ನೋದು ನಿಮ್ಮ ಮುಖಾಂತರ ನೀವೇ ಗೊತ್ತಾಗ್ಬಿಡುತ್ತೆ. ಇದನ್ನು ಬಳಕೆ ಮಾಡೋದ್ರಿಂದ ನಿಮ್ಗೆ ಏನಾಗತ್ತೆ ಅಂತಂದ್ರೆ ನಿಮ್ಮ ಹೊಲ ಎಷ್ಟೈತೆ ಅನ್ನೋದು ಕೂಡ ನೀವು ಇದನ್ನು ಮಾಡ್ಕೋಬೋದು. ಈ ಆ್ಯಪನ್ನು ಹೆಂಗೆ ಬಳಕೆ ಮಾಡ್ಕೋಬೇಕು ಅನ್ನೋದು ನಾನು ನಿಮ್ಗೆ ಇದ್ರೊಳಗೆ ತೋರಿಸ್ತೀನಿ. ಯಾಕಂದ್ರೆ ಸ್ಕ್ರೀನ್ ರೆಕಾರ್ಡಿಂಗ್ ಇಟ್ಕೊಂಡು ತೋರಿಸ್ತೀನಿ, ಈ ಆ್ಯಪನ್ನು ನಾವು ಯೂಸ್ ಮಾಡ್ತೀವಿ ಏನು ಅನ್ನೋದು ಕೂಡ ಹೇಳ್ತೀನಿ. ನಾನು ನಿಮಗೆ GPS ಯಾವ ರೀತಿ ಒಳಗೆ ಹಾಕೋದು ಅನ್ನೋದು ನಾನು ತೋರಿಸ್ತೇನೆ ನೋಡ್ರಿ. ಅಂದ್ರೆ ಇಲ್ಲೊಂದು ಹೊಲ ಉಳ್ಕೊಂಡೈತಿ, ಅಂದ್ರೆ ಸಣ್ಣದೊಂದು ತುಂಡು ಉಳ್ಕೊಂಡೈತಿ, ಇಲ್ಲೆಲ್ಲ ನೀವು ನೋಡ್ಬೋದು. ಇದನ್ನು ನಾ GPS ಹಾಕಿ ತೋರಿಸ್ತೇನೆ. ಅಂದ್ರೆ ಯಾವ ರೀತಿ ಒಳಗೆ ಅಂತಂದ್ರೆ ನೀವು GPS ಹಾಕ್ಬೇಕಾದ್ರೆ ಇದ್ರ ಬಾಜುನ ನಿಂತ್ಕೋಬೇಕಾಗತ್ತೆ. ಅಂದ್ರೆ ಇದ್ರ ಬಾಜು ನಿಂತ್ಕೊಂಡು ಇಲ್ಲೇ ಸಾಲ ಐತೆ ಅಂತಂದ್ರೆ ಅದ್ರ ಬಾಜುಲಿದ್ದ ನಾವು ಇಲ್ಲಿದ್ದ ಸ್ಟಾರ್ಟ್ ಮಾಡ್ಬೇಕಾಗತ್ತೆ. ನಡ್ಕೊಂಡು ಹೋಗಿ ತಿರ್ಗಾ ಈ ರೀತಿ ಒಳಗೆ ಇಲ್ಲಿ ಬಂದು ಇದೇ ಪಾಯಿಂಟಲ್ಲಿ ನೀವು ಎಂಡ್ ಮಾಡಿದ್ರಂತಂದ್ರೆ ನಿಮ್ಗೆ ಅಕ್ಯುರೇಟ್ ಆಗಿ ಈ ಜಾಗ ಎಷ್ಟೈತೆ ಅನ್ನೋದು ಕೂಡ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಅದೇ ರೀತಿ ಒಳಗೆ ನಾ ಎಕ್ಸಾಂಪಲ್ ಕೂಡ ತೋರಿಸ್ತೀನಿ, ಅಂದ್ರೆ ಆ ಆ್ಯಪ್ ಯಾವ ಥರ ಇರುತ್ತೆ ಏನು ಅನ್ನೋದು ಕೂಡ. ಈಗ ನೀವು ಮೊಬೈಲನ್ನು ಬಳಕೆ ಮಾಡ್ತಿರಲ್ಲ, ಅದ್ರೊಳಗೆ ಪ್ಲೇಸ್ಟೋರ್ ಇರುತ್ತೆ. ಆ ಪ್ಲೇಸ್ಟೋರ್ ಒಳಗಡೆ ಹೋಗಿ ನೀವು ಏರಿಯಾ ಮೆಜರ್ಮೆಂಟ್ ಅಂದ್ರೆ ಈ ಸರ್ಚ್ ಒಳಗಡೆ ಹೋಗಿ ಏರಿಯಾ ಮೆಜರ್ಮೆಂಟ್ ಅಂತಂದು ಕೊಟ್ರಂದ್ರೆ, ನಿಮ್ಗೆ ಇಲ್ಲೇ ತೋರಿಸುತ್ತೆ. ಏರಿಯಾ ಮೆಜರ್ಮೆಂಟ್ ಅಂತಂದು ಕೊಟ್ಟಾಗ ಈ ರೀತಿ ಒಳಗೆ ಬರುತ್ತೆ. ಅಂದ್ರೆ ಇದ್ರೊಳಗೆ ಏನೈತೆ ಅಂತಂದ್ರೆ ನೀವು ಇಲ್ಲಿ ಕೆಳಗೆ ಹೋದಂಗೆ ಇಲ್ಲೊಂದು ಐತೆ ನೋಡ್ರಿ. ಅಂದ್ರೆ ಸ್ಟಾಪ್ ರಷ್ಯಾ ಅಂತಂದು ಕಾಣಾಕ್ತೈತಲ್ಲ, ಅಂದ್ರೆ GPS fields area ಅಂತಂದು ಹೇಳಿ ಕಾಣಾಕ್ತೈತಲ್ಲ, ಇದನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ನಾ ಆಲ್ರೆಡಿ ಡೌನ್ಲೋಡ್ ಮಾಡೀನಿ. ಯಾಕಂದ್ರೆ ನಾವು ಪ್ರತಿಯೊಬ್ಬರು ರೈತರು ಕೂಡ ಹಾರ್ವೆಸ್ಟಿಂಗ್ ಮಾಡಿದಾಗ ಆ ಹೊಲನ ಅವರು ಹೇಳಿರ್ತಾರೆ, ಆದರೂ ಕೂಡ ನಾವು GPS ಹಾಕ್ಕೊಂಡು ಎಷ್ಟೈತೆ ಅನ್ನೋದು ಅವ್ರಿಗೆ ಅಕ್ಯುರೇಟಾಗಿ ಅವರು ಕಣ್ಣೆದುರಿಗೆ ತೋರಿಸಿ ಆಮೇಲೆ ಇದನ್ನು ಮಾಡಿರ್ತೀವಿ. ಇದನ್ನು ಈಗ ನಾನು ಓಪನ್ ಮಾಡ್ಕೊತೀನಿ. ಅಂದ್ರೆ ಯಾವ ರೀತಿ ಒಳಗೆ ಇದನ್ನು ಬಳಕೆ ಮಾಡ್ಬೇಕು ಅನ್ನೋದು ನಾನು ನಿಮ್ಗೆ ಹೇಳ್ತೀನಿ. ಈಗ ಇದು ಆ್ಯಪ್ ಓಪನ್ ಆಗಾಕತೈತಿ, ಅಂದ್ರೆ ಇದು ಸ್ಟೇಟ್ ಒಳಗೆ ಇದಾಗತೈತಿ. ಈ ರೀತಿ ಒಳಗೆ ಇದ್ದಾಗ ಇದನ್ನೇನು ಮಾಡ್ಬೇಕಂತಂದ್ರೆ, ನಾವು ಮುಂಚೆ ಇಲ್ಲಿ ಲೆಫ್ಟ್ ಸೈಡ್ 3 ಡಾಟ್ ಕಾಣಕತ್ತವು. ಈ ಡಾಟ್ ಒಳಗಡೆ ಹೋಗಿ ನೀವು ಇಲ್ಲಿ ಸೆಟ್ಟಿಂಗ್ ಒಳಗಡೆ ಹೋಗಿ, ಸೆಟ್ಟಿಂಗ್ ಒಳಗಡೆ ಕೆಳಗೆ ಯೂನಿಟ್ಸ್ ಅಂತಂದು ಕಾಣಾಕತೈತಿ ನೋಡ್ರಿ, ರೆಡ್ ಆಗಿ ಕಾಣಾಕತೈತಿ. ಆ ಯೂನಿಟ್ಸ್ ಏರಿಯಾದೊಳಗೆ ಹೋಗಿ ನೀವು ಅಂದ್ರೆ ಇಲ್ಲೇ ಮೆಟ್ರಿಕ್ ಅಂತ ಕೂಡ ಐತಿ, ಇಂಪೀರಿಯಲ್ ಅಂತ ಕೂಡ. ಇಂಪೀರಿಯಲ್ ಒಳಗೆ ಹೋಗಿ ಎಕರ್ ತಂದಿದೆ ನೋಡ್ರಿ, AC ಅಂತಂದಿದೆಯಲ್ಲ, ACಗೆ ಕೊಟ್ಟು ಡನ್ ಅಂತ ಕೊಟ್ಕೊಡ್ರಿ. ಆಮೇಲೆ ಇದೇ ಯೂನಿಟ್ ಒಳಗಡೆ ಕೆಳಗೆ ಡಿಸ್ಟೆನ್ಸ್ ಯೂನಿಟ್ ಅಂತಂದೈತಿ, ಇದಕ್ಕೆ ಟಚ್ ಮಾಡಿಬಿಟ್ಟು ಫೂಟ್ ಅಂತಂದೈತಲ್ಲ, ಫೀಟ್ ಲೆಕ್ಕದಲ್ಲಿ ಫೂಟ್ ಲೆಕ್ಕದಲ್ಲಿ ಇದನ್ನು ಕೊಡ್ಬೇಕಾಗತ್ತೆ. ಅಂದ್ರೆ ಇದಕ್ಕೆ ಆಲ್ರೆಡಿ ನಾವು ಕೊಟ್ಟಿದ್ದೀವಿ, ಇದನ್ನು ಕೂಡ ಇಂಪೀರಿಯಲ್ಲೇ ಇಟ್ಕೋಬೇಕಾಗತ್ತೆ. ಅಂದ್ರೆ ಮೆಟ್ರಿಕಲ್ಲ ಇಂಪೀರಿಯಲ್ ಇಟ್ಕೊಂಡು ಫೂಟ್ ಲೆಕ್ಕ ಕೊಟ್ಕೊಂಡು ಡನ್ ಅಂತಂದು ಕೊಟ್ಕೊಳ್ಳಿ. ಕೊಟ್ಕೊಂಡು ಆಮೇಲೆ ಹೊರಗಡೆ ಹೋಗಿ, ಹೊರಗಡೆ ಹೋದಾಗ ನೀವು ಇರುವಂಥ ಲೊಕೇಶನ್ ಅಂದ್ರೆ ಸ್ಕ್ರೀನ್ ಈ ರೀತಿ ಒಳಗೆ ತೋರಿಸ್ಬೇಕಾದ್ರೆ ನೀವು ಯಾವ ರೀತಿ ಒಳಗೆ ಅದಿರಿ ಅನ್ನೋದು ಕೂಡ ಮುಂಚೆ ನೀವು ಇದನ್ನು ಡಾಟಿಂದ ಇದನ್ನು ಮಾಡಿಕೊಡ್ರಿ. ಮಾಡ್ಕೊಂಡದಾದ್ಮೇಲೆ ನೀವು ಎಲ್ಲಿದ್ರಿ ಅನ್ನೋದು ನಿಮಗೆ ಕರೆಕ್ಟಾಗಿ ಎಕ್ಸಾಕ್ಟ್ ಲೊಕೇಶನ್ ಗೊತ್ತಾಗುತ್ತೆ. ಹಂಗಿದ್ದಾಗ ಈ ಡಾಟನ್ನು ಒತ್ತಿಬಿಟ್ಟು ಇಲ್ಲಿ ಏನು ಫೀಲ್ಡ್ ಅಂತಂದಿದೆಯಲ್ಲ, ಫೀಲ್ಡ್ ಒಳಗಡೆ ಕೊಡ್ರಿ. ಈಗ ಮ್ಯಾನುವಲ್ ಅಂತಂದ್ರೆ ಇದೇನು ಮಾಡ್ತೈತೆ ಅಂತಂದ್ರೆ ನಿಮ್ಗೆ ಅದನ್ನು ಕೂಡ ತೋರಿಸ್ಬಿಡ್ತೀನಿ. ಮ್ಯಾನುವಲ್ ಬಂದ್ಬಿಟ್ಟು ಒಂದು ಯಾವ್ದಾರ ಜಮೀನು ಅಳದು ತೋರಿಸ್ತೇನೆ ನಾನು ನಿಮ್ಗೆ. ಇಲ್ಲೊಂದು ಜಮೀನು ಐತ್ರಿ, ಅಂದ್ರೆ ಇದು ರೋಡಿನ ಪಕ್ಕದಾಗ ಐತಿ. ಇದನ್ನು ಹೆಂಗೆ ಅಳಿಯಪ್ಪ ಅಂತಂದಾಗ ಇದನ್ನು ಜೂಮ್ ಮಾಡ್ಕೊಂಡು ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ರೀತಿ ಒಳಗೆ ನೀವು ಸೆಟ್ಟಿಂಗ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಪಾಯಿಂಟ್ಗಳನ್ನು ಹಚ್ಚಿ ಸೆಟ್ಟಿಂಗ್ ಮಾಡ್ಕೋಬೇಕಾಗತ್ತೆ. ಅಂದಾಗ ನಿಮಗೊಂದು ಅಕ್ಯುರೇಟಾಗಿ ಇದು ಎಷ್ಟು ಜಮೀನು ಐತೆ ಅನ್ನೋದು ಕೂಡ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತದೆ. ಇಲ್ಲಿ ನೋಡ್ರಿ, ಈ ಡಾಟ್ಗಳನ್ನು ಕರೆಕ್ಟಾಗಿ ನೀವು ಹೊಂದಿಸ್ಕೋಬೇಕಾಗತ್ತೆ. ಪ್ರತಿಯೊಂದು ಡಾಟು ಕೂಡ ಎಲ್ಲಿ ಇದು ಆಗಿರ್ಬಾರ್ದು. ಇದು ಅಂದ್ರೆ ರೋಡು ಯಾವ ರೀತಿ ಒಳಗೆ ಅಂದ್ರೆ ನೀವು ಬಿತ್ತನೆ ಎಷ್ಟು ಮಾಡಾಕತ್ತೀರಿ ಅನ್ನೋದು ಕರೆಕ್ಟಾಗಿ ಇದ್ರೊಳಗೆ ಗೊತ್ತಾಗ್ಬಿಡುತ್ತೆ. ಈಗ ಇಲ್ಲಿ ಮೇಲ್ಗಡೆ ನೀವು ನೋಡ್ಬೋದು, ಇದ್ರೊಳಗೆ ಏನಂತಂತಂದ್ರೆ ಇದು 48 ಈ ಥರ ಬರಾಕತೈತಿ. ಅಂದ್ರೆ 754 ಈ ಥರ ಬರಾಕತೈತಿ ಅಂತಂದಾಗ 7.5 ಎಕರೆ ಲೆಕ್ಕ. ಅಂದ್ರೆ ಮೇಲೆ ಪಾಯಿಂಟ್ಲಿದ್ದ 100 ಅವರಿಗೆ 100 ಹೋಗ್ತಾ ಇದ್ದಂಗೆ ಒಂದು ಎಕರೆಗೆ ಬಂದ್ಬಿಡುತ್ತೆ. ಅಂದ್ರೆ 100 ಆತಂದ್ರೆ ಒಂದು ಎಕರೆ ಲೆಕ್ಕ ಇರ್ತೈತಿ. ಈಗ ನಾನು ನಿಮ್ಗೆ ಹಂಗೆ ಅಂದಾಜು ತೋರಿಸ್ತೇನೆ ನೋಡ್ರಿ, ಸ್ವಲ್ಪ ಹೆಚ್ಚಿಗೆ ಆದಂಗೆ ಯಾವ ಥರ ಇದು 100 ಹತ್ರ ಹೋದಾಗ ಹೊಳ್ಳಿ 8 ಎಕರೆ ಒಳಗೆ ಸೇರ್ಪಡೆ ಆಗಿಬಿಡ್ತದೆ. ಹೌದಾ? 8 ಎಕರೆ ಒಳಗೆ ಹಿಂಗಿದ್ದಾಗ ಎಕರೆಗೆ ನೀವು ಅದು 100 ಪಾಯಿಂಟ್ ಸೇರಿದಾಗ ನಿಮ್ಗೆ ಒಂದು ಎಕರೆ ಲೆಕ್ಕ ಆಗುತ್ತೆ. ಹಿಂಗಿದ್ದಾಗ ಇದನ್ನು ನೀವು ಇದನ್ನು ಮಾಡ್ಕೋಬೋದು, ಇದು ಮ್ಯಾನುವಲ್ ಆಗಿ ಮಾಡ್ಕೋಬೋದು. ಕೆಲವೊಂದಿಷ್ಟು ಟೈಮ್ನಾಗ ಇಲ್ಪ ನಮ್ಮ ಜಮೀನು ಎಷ್ಟೈತಿ ನಾವು ಅಡ್ಡಾಡೇ ನಾವು ಅದನ್ನು GPS ಮಾಡ್ಕೊತೇನೆ ಅಂದಾಗ, ಈಗ ನಾನು ನಿಂತಿರುವಂಥ ಪೊಸಿಷನ್ ಒಳಗೆ ನಾ ಏನು ಮಾಡ್ತೇನೆ ಅಂತಂದ್ರೆ, ಈಗ ಇಲ್ಲಿ ಮತ್ತೆ ಡಾಟ್ ಐತಿ ಅಂದ್ರೆ ಕ್ರಿಯೇಟ್ ನ್ಯೂ ಅಂತಂದೈತಲ್ಲ, ಇದ್ರೊಳಗಡೆ ಹೋಗ್ಬಿಟ್ಟು ಮತ್ತೆ ಫೀಲ್ಡ್ ಒಳಗಡೆ ಹೋಗಿ GPS measuring ಅಂತ ಇದೆಯಲ್ಲ, ಈ GPS ಮೆಜರಿಂಗನ್ನು ಕೊಡಬೇಕು. ಕೊಟ್ಟು ನೀವೇನು ಮಾಡ್ಬೇಕಂತಂದ್ರೆ, ನಾನು ನಿಮ್ಗೆ ಆಗಲೇ ತೋರಿಸಿದ್ನಲ್ಲ ಒಂದು ಜಮೀನನ್ನು, ಅದರ ಜೊತೆ ನಾನು ನಿಮ್ಗೆ ಅದನ್ನು ಒಂದು ರೌಂಡ್ ಹಾಕಿ ನಿಮಗೆ ತೋರಿಸ್ತೀನಿ. ಅಂದ್ರೆ ಅದರ ಈ ತೊಗರಿನ ಬಿತ್ತನೆಯನ್ನು ಮಾಡಿದ್ರಲ್ಲ, ಆ ತೊಗರಿ ಬಿತ್ತನೆ ಪಕ್ಕದಲ್ಲೇ ಹೋಗ್ಬೇಕಾಗತ್ತೆ. ಅಂದ್ರೆ ಹೋದಾಗ ನಿಮ್ಗೆ ಅಕ್ಯುರೇಟಾಗಿ ಮೇಜರ್ ಗೊತ್ತಾಗತ್ತದೆ. ಇಲ್ಲಿ ನೋಡ್ಬೋದು, ಅಂದ್ರೆ ನಾವು ಹೋಗ್ತಿದ್ದಂಗೆ ಹಿಂದ್ಗಡೆ ಒಂದು GPS ಮೆಜರಿಂದ ಮಾರ್ಕ ನಿಮಗೆ ಕೂಡ ಕಾಣಾಕತೈತಿ. ಈ ರೀತಿ ಹೋಗಿ ನಾವು ಬಾರ್ಡ್ರ್ ಒಳಗೆ ಪೂರ ಅದನ್ನು ರೌಂಡ್ ಹಾಕ್ಕೊಂತೇನೆ ಒಂದು ರೌಂಡ್. ಇಲ್ಲಿ ನೋಡ್ಬೋದು, ನಾವು ಹೆಂಗೆ ಹೊಳ್ತಾ ಇದೀವಿ ಅದೇ ರೀತಿ ಒಳಗೆ ಅದು ಕೂಡ ಟರ್ನ್ ಆಗ್ತಾ ಇದೆ. ಅಂದ್ರೆ ನಾವು ಈ ಹೆಂಗೆ ಹೊಲ ಇರುತ್ತಲ್ಲ ಅದೇ ರೀತಿ ಒಳಗೆ ನಾವು ಅಡ್ಡಾಡ್ದಂಗೆ ಕೂಡ GPS ತಾನ ಮೆಜರ್ಮೆಂಟಿಂಗ್ ತೊಗೊಂತೈತೆ. ಅದು ತೊಗೊಂಡು ನಿಮ್ಗೆ ನಿಮ್ಮ ಜಮೀನು ಇಷ್ಟ ಐತೆ ಅಂತ ಅನ್ನೋದು ಕೂಡ ಒಂದು ಕ್ಯಾಲ್ಕುಲೇಷನ್ ಮಾಡಿ ಕೊಟ್ಬಿಡುತ್ತೆ. ಇದ್ರೊಳಗೆ ಏನಾಗುತ್ತೆ ಅಂತಂದ್ರೆ, ನೀವು ಕರೆಕ್ಟಾಗಿ ಯಾವ ಮೂಲೆಯಲ್ಲಿ ಸ್ಟಾರ್ಟ್ ಮಾಡಿರ್ತಾರಲ್ಲ ಅದೇ ಮೂಲಿಗೆ ಹೋಗ್ಬಿಟ್ಟು ಅದನ್ನು ನಿಂತ್ಕೋಬೇಕಾಗತ್ತೆ. ಅಂದರೆ ಈಗ ನೋಡ್ರಿ, ನಾನು ನಿಮ್ಗೆ ತೋರಿಸ್ತೀನಿ. ಈ ಮೂಲಿ ಒಳಗೆ ನಾನು ಸ್ಟಾರ್ಟ್ ಮಾಡಿದ್ದೆ, ಈ ಮೂಲಿ ಒಳಗೆ ಬಂದು ಇದನ್ನು ಮುಗಿಸ್ತಾ ಇದ್ದೀನಿ.
ಈ ಮೂಲಿ ಒಳಗೆ ಬಂದು ನಾವು ಇದನ್ನು ಮುಗಿಸಿದಾಗ ಹಂಗೆ ಈಗ ನಾನು ಎಕ್ಸಾಂಪಲ್ ನಿಮ್ಗೆ ಡಾಟ್ ಕೊಟ್ಟದ್ದು ತೋರಿಸ್ತೀನಿ. ಇದು ಎಷ್ಟಾಗೈತೆ ಅಂತಂದ್ರೆ 0.9 ಆಗೈತಿ ಅದು ನೋಡ್ರಿ. ಅಂದ್ರೆ ಇದು ಮೇಜರ್ ಇಷ್ಟು 0.9 ಬರಾಗತೈತೆ ರೀ. ಅಂದ್ರೆ 0.9 ಬಂತಂತಂದ್ರೆ ಇದು ನನ್ನ ಪ್ರಕಾರ ಅಂತಂದ್ರೆ 3 ಗಂಟೆ 3 ಗುಂಟೆ ಮೇಲೆ ಜಮೀನು ಐತ್ರಿ ಇದು. ಅಂದ್ರೆ 10 ಆತು ಅಂತಂದು ಗುಟ್ಲೆ 4 ಗುಂಟೆ ಆಗಿಬಿಡ್ತೈತಿ ಇದು. ಇದು 3 ಗುಂಟೆ ಮೇಲೆ ಐತಿ. ನೀವು ಕೂಡ ಇದೇ ರೀತಿ ಒಳಗೆ ನೀವು ಬಳಕೆ ಮಾಡ್ಬೋದು ಇದನ್ನು GPS ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ.
ನಾವು ಇಷ್ಟೊತ್ತಿನ ಮಟ್ಟ ಈಗ ಕೊಯ್ದಂಥ ತೊಗರಿಗೆ ಹೊಲ ಏನೈತಿ ಅದನ್ನು GPS ಹಾಕಿವ್ರಿ. ಅಂದ್ರೆ ಇದನ್ನು ಅಡ್ಡಾಡಿ ಹಾಕಿವ್ರಿ. ಯಾಕಂದ್ರೆ ಎಲ್ಲ ಕಡೆಗೂ, ಯಾಕಂದ್ರೆ ನಡ್ಬರ್ಕ್ ನಡ್ಬರ್ಕ ಇವರು ಹುಟ್ಲಾರ್ದಲ್ಲಿ ಮುರಿದು ಹೊಳ್ಳಿ ಕಡ್ಲಿ ಬಿತ್ತಿದ್ರು. ಹಿಂಗಾಗಿ ನಿಮಗೆ ತೋರಿಸಿದ್ದೇನೆ, ಕಡ್ಲಿ ನಾಲ್ಕೈದು ಕಡೆಗೆ ಇವರೆಲ್ಲ ಮುರಿದು ಒಳಗಡೆ ಉದ್ಯೋಗ ಬಿತ್ತಾರೆ. ಹಿಂಗಾಗಿ ನಾವೇನು ಮಾಡಿದ್ವಿ, ನಾರ್ಮಲ್ ಆಗಿ ಮ್ಯಾನ್ಯುವಲಿಂದ ಅಡ್ಡಾಡಿ ಹಾಕಿದ್ವಿ. ಇದನ್ನೆಲ್ಲ ನೀವು ಇಲ್ಲಿ ನೋಡ್ಬೋದು, ಹೊಲ ಎಷ್ಟು ಬಂದೈತೆ ಅನ್ನೋದು ಕೂಡ ಮೇಲೆ ತೋರ್ಸಾಕತೈತಿ. ಅಡ್ಡಾಡಿ ಹಾಕೋದ್ರಿಂದ ಏನೈತಿ ಈ ರೀತಿ ಒಳಗೆ ಕಾಣ್ತೈತಿ. ನಿಮಗೆ ಈ ಆ್ಯಪನ್ನು ಬಳಸಿ ಇನ್ಸ್ಟಾಲ್ ಮಾಡಿದ ಮೇಲೆ ನೀವು ಬಳಸಾಕತ್ತಿದ್ರಿ ಅಂತಂದ್ರೆ ನಿಮಗೇನಾರ ಸಮಸ್ಯೆಗಳು ಇದ್ದರೂ ಕೂಡ ನಾ ಕೊಟ್ಟಿರುವಂಥ ನಂಬರ್ನ ನೀವು ಕಾಂಟ್ಯಾಕ್ಟ್.